ಸಲುವಾಗಿ ಜನರ ಸಲುವಾಗಿ ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡೇನ್ ನಾವೇನು ರಾಜ್ಯಾಧ್ಯಕ್ಷ ಆಗುತ್ತೂ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಹೋರಾಟ ಮತ್ತೆ ಅವರೇ ಕೊಟ್ಟು ಇದು ಹೋರಾಟ ಯಾರು ಗಾಬರಿ ಆಗೋ ಬೇಕಾಗಿ ಗಾಬರಿ ನಾವು ನಿಮ್ಮ ಬಂದೇ ಮಾತಾಡಲ್ಲ ಇಲ್ಲಿ ಸದಾ ಏನು ಕೆಲಸ ಕರಿಹುದು ದೀಪ ಆಗದವ್ರ ಬಗ್ಗೆ ಮಾತಾಡೋದು ಬಾಳನ ದೀಪ ಹೋಗೋದು ಅವ್ರಿಗೊಂದು ಭಕ್ತತ್ವ ಇರುತ್ತೆ ಬಂದು ಬಿಪಿ ಯಾರೇ ಹೋಗಿ ಅವು ಅವ್ರ ಬಗ್ಗೆ ನಾವು ಮಾತಾಡೋದು ನಮ್ಮ ನಮ್ಗೆ ಆಮೇಲೆ ಸರ್ ಏರಿಯಾ ಹುಳುಗಳನ್ನು ನಾಗರ ಹಾವುಗಳಾಗಿ ಪ್ರಯತ್ನ ಮಾಡ್ತಾ ಅದಕ್ಕೆ ಪ್ರಯತ್ನ ಮಾಡಬಾರ್ದು ಅಂತ ನಾಗರ ಹಾವ ಎರೆ ಹುಳ ಎತ್ತ ನೆತ್ತ ಸಂಬಂಧ ವಯ ಸದಾನಂದ ನಿನಗೂ ನೀನು ಮಾತಾಡಿದ ಕುಟ್ಟಿಗೂ ನಿನ್ನ ನಾಲಿಗೆಗೂ ಎತ್ತ ನೆತ್ತ ಸದಾನಂದ ಇದು ಹೊಸ ಕುಡಲ ಸಂಗಮವರು ವಾಣಿ ಅಂದು ಹೊಸವ ವಾಣಿ ಸರ್ ಈಗ ಹೈಕಮಾಂಡ್ ಏಳನೇ ತಾರೀಕಿನ ಮಾಡ್ತಾರೆ ಅಲ್ಲಿ ಹೇಗೆ ನೋಡ್ರಿ ನಾವು ಹೋರಾಟ ಮಾಡೋದಕ್ಕೆ ಒಕ್ಕ ನೋಡ್ರಿ ನೀವೇ ಬೆಂಗಳೂರಿನಲ್ಲಿ ಭಾರತೀಯ ನಗರದಲ್ಲಿ ಮುಸ್ಲಿಮರು ಒಂದು ರಜೆ ಮಠ ಒಪ್ಪ ಒಂದು ಮಠ ಅಂದ್ರೆ ಮದುವೆ ಹೇಳ್ತಾನೆ ನಾವು ವಿಧಾನಸೌಧವನ್ನು ಆಕ್ರಮಿಸ್ತೀವಿ ನಾವು ನೀವು ಪಾರ್ಲಿಮೆಂಟ್ನ ಕುಟ್ಟಿದ್ರೆ ನಾವು ಒಂದು ಪಾರ್ಲಿಮೆಂಟ್ ಬೇಡ ಅವ್ರು ಕಡಕ್ಕೆ ಬರ್ತಾರೆ ಪಾರ್ಲಿಮೆಂಟ್ ಇರುವಂತ ಜನಪ್ರತಿನಿಧಿಗಳನ್ನ ಕಂಪಿ ಮಾಡ್ತಾರೆ ಅವ್ರು ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ಇಂಥ ಗಂಭೀರ ವಿಷಯವನ್ನ ನಾವು ತಗೊಂಡಿದ್ದೀವಿ ಇದಕ್ಕೆಲ್ಲಾರು ನಮ್ಮ ಗಾಂಬ ಇದೆ ಸಾವಿರಾರು ಜನ ಬೀದರ್ನಲ್ಲಿ ಕಲಬುರಗಿಯಲ್ಲಿರ್ತೀವಿ ಬಿದರ್ನಲ್ಲಿ ಒಂದು ಕಟ್ನಳ್ಳ ಊರಿಗೆ ಹೋಗಿದ್ದೀವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತರು ಕಳಿಸಿದ್ದಾರೆ ಒಬ್ಬರು ಹೋಗಿ ನಮ್ಮ ಡಿಕ್ಕಾರು ಹೋಗಲಿಕ್ಕೆ ಆ ಊರಿನಾಗ ಪ್ರವೇಶ ಮಾಡ್ತಾರೆ ಅಲ್ಲಿ ಊರಿಗೆ ಜನ ಹೊರಬಂದು ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರದ ಅವ್ರ ಟೀಮ್ ನಮ್ಮ ಕಷ್ಟ ಸುಖ ಕೇಳಕ್ಕೆ ಬಂದದ ನೀವು ಒಂದೇ ಏನಾದ್ರು ಗದ್ದೆ ಮಾಡಿದ್ರೆ ನಿಮ್ಗೆ ಸರಿಯಾಗಿ ತಕ್ಕ ಶಾಸ್ತಿ ಮಾಡಿದ ಊರಿವರು ನಮಗೆಲ್ಲೂ ಅಪ್ಪಾನಾಗಿಲ್ಲ ನಮಗೆಲ್ಲೂ ಹಸಿ ಆಗಿರಲ್ಲ ಎಲ್ಲಿಯೂ ಅಪ್ಪ ಸವರೆ ತಗಿಬಿಟ್ಟ ಇಷ್ಟು ಮಾತ್ರ ಹೇಳ್ತೀನಿ ವ್ಯಾಪಕವಾದಂಥ ಬೆಂಬಲ ನಾಲ್ಕು ಜಿಲ್ಲೆ ನಮಗೆ ನೀನ ರಾಜ್ಯದಲ್ಲಿ ಸಾವಿರಾರು ಜನ ಇರ್ತಾರೆ ಅಲ್ಲಿ ಸುಮಾರು ಇಪ್ಪತ್ತು ಸಾವಿರ ಎಕರೆ ಜಮೀನು ಒಕ್ಕಪ್ಪ ಮಾಡಬೇಕು ರೈಲ್ವೆ ಪ್ರಾ ಏನು ಲೈನ್ ಹೊಸ ರೈಲ್ವೆ ಮಾಡಲಿಕ್ಕೆ ಏನು ಲ್ಯಾಂಡ್ ಎಕ್ವಿಸಿಷನ್ ಭಾರತೀಯ ರೈಲ್ವೆದಾರ ಮಾಡಲ್ಲ ಆ ರೈತರ ಹೊಲತೆಯನ್ನು ತಯಾರು ಕೊಡಬೇಕಂತ ಭಾರತೀಯ ರೈಲ್ವೇದವರು ಚೆಕ್ ಬರ್ದಿತ್ತ ಈ ಒಕ್ಕದವ್ರು ನಮ್ಮ ಆಸ್ತಿ ಅವ್ರು ಚೆಕ್ ಕೊಡ್ಬಾರ್ದು ನಮಗೆ ಕೊಡಬೇಕು ಸುಮಾರು ನೂರ ಇಪ್ಪತ್ತು ಎಕರೆ ಕೊಡುವ ಅವಾಗ ಅರ್ಧ ಮುಸಲ್ಮಾನ್ರಿ ಅಲ್ಲ ಹುಡುಗರು ಅಷ್ಟೇ ಅಲ್ಲ ಮುಸಲ್ಮಾನು ಜಮೀನು ರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಹದಿನೆಂಟತ್ತು ಜನ ಮುಸ್ಲಿಮರು ನಮಗೆ ಮನೆ ಕೊಟ್ಟಾರ ಯಾವ ಚಟ್ನಲ್ಲಿ ಹೇಳಿದ ಬೀದರ್ನಲ್ಲಿ ಅಲ್ಲಿಯೂ ಸುಮಾರು ಒಂದು ಎಂಟು ಒಂಬತ್ತು ನೂರ ಅರುವತ್ತು ಎಕರೆ ಹೋಗಿದೆ ಅದರ ಸುಮಾರು ಒಂದು ಎರಡು ನೂರ ಐವತ್ತು ಎಕರೆ ಮುಸ್ಲಿಮ್ರಿಗೆ ಹೋಗಿದೆ ಅವರು ಈ ಮಕ್ಕಳು ಹೋರಾಟ ಮಾಡಬೇಕ ನಾವು ಹೋರಾಟ ಮಾಡೋದಕ್ಕೆ ಜನರ ಸಲುವಾಗಿ ರೈತರ ಸಲುವಾಗಿ ಮಠ ಮಂದಿರದ ಸಲುವಾಗಿ ನಾವು ಯಾವುದೇ ಬಿ ಜೆ ಪಿ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪನವ್ರು ಮಾಡಿದಂಥ ಭ್ರಷ್ಟಾಚಾರದವ್ರಿಗೆ ಹೋರಾಟ ಮಾಡ್ತಾ ಇಲ್ಲ ಮತ್ತು ನನ್ನ ಬಗ್ಗೆ ಹೇಳ ಕಾಂಗ್ರೆಸ್ನ ನಾ ಇದನ ಸಿದ್ದರಾಮಯ್ಯ ಓಟಿ ನೋಡಿಲ್ಲ ವಿಧಾನಸಭೆಯಲ್ಲಿ ಏನು ಹೋಗಿ ಹೋಗ್ತೀನಿ ಅಟ್ಟೆ ಸಿದ್ದರಾಮಯ್ಯ ಮನೆಗೆ ನಾನು ಎಂದೂ ಕಾಲಿಟ್ಟಿಲ್ಲ ಡಿ ಕೆ ಶಿವಕುಮಾರ್ ಮನೆಗೆ ಎಂದೂ ಕಾಲಿಷ್ಟಿಲ್ಲ ನನ್ನ ಪರವಾಗಿ ಮಾಡ್ರಿ ಅಂತ ಅಂತೇಳಿ ಅಂದನು ಹೋಗಿ ಹಂಗಲಾತಿಲ್ಲ ನಾನು ಇವರೇನಾದ್ರು ನನ್ನ ಬಗ್ಗೆ ಮಾತಾಡೋಣ ಕಲ್ತಲ್ಲ ಇವ್ರ ಬಂದಿದ್ದ ಇದ್ದರೆ ಬಿಡುಗಡೆ ಮಾಡಿ ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ತುಂಬ ಕುಟ್ರೆ ಒಳ್ಳೆಯದು ಇವರೆಲ್ಲರೂ ರಾತ್ರಿ ಹೋಗಿ ಬಟ್ಟೆ ಹಾಕ್ತಾರೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಇವ್ರು ಹದಿನೇಳು ಒಳ್ಳೆಯ ಪ್ರಕರಣಗಳು ಬ್ಲ್ಯಾಕ್ ಮೇಲ್ ಮಾಡೋಕೆ ನನಗೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಕೊಡ್ತಾರೆ ಮೂವತ್ತೊಂಬತ್ತು ಎಲ್ಲ ಹೈಕೋರ್ಟ್ ನ್ಯಾಯದಲ್ಲಿ ನಾನು ನ್ಯಾಯ ಸಿಗಲ್ಲ ಅದಕ್ಕೆ ನಾನು ಹೇಳ್ತೀನಿ ನನ್ನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅರೆ ಮಾತಾಡಿ ನಾನು ಯಾರ ಬಗ್ಗೆ ಮಾತಾಡಿದ್ರು ಸದಾನಂದ ಗೌಡ ಬಗ್ಗೆ ಮಾತಾಡೋಲ್ಲ ಹುಡುಗಿದ್ ಆ ಆಂಶನ್ ಬಗ್ಗೆ ಮಾತಾಡಲ್ಲ ಬಿ ಸಿ ಪಾಂಡಿಲ್ ಬಗ್ಗೆ ಮಾತಾಡೋದು ಅವರೇ ಮಾತಾಡೋದು ನಾವು ಒಕ್ಕಪ್ಪ ನಾವು ಏನು ಮಾತಾಡೋದಾಗಿ ಸದಾನಂದ ಗೌಡರು ಹೇಳಿದ್ರೆ ಕಾಂಗ್ರೆಸ್ ಅಲ್ಲಿ ಆಂತರಿಕ ಭಿನ್ನಮತಗಳಿದಾವೆ ಆದ್ರೆ ಅವರು ಒಪ್ಪಂದ ಯಾರು ಮಾತಾಡೋದಿಲ್ಲ ಇಲ್ಲಿರೋದು ಜನ ಕೂಡ ಮಾತಾಡೋಂಗ್ ಜನ ಜನ ಏನಂತ ಮಾತಾಡೋದು ಗೊತ್ತ ಪ್ರಧಾನಮಂತ್ರಿಗಳು ಭ್ರಷ್ಟಾಚಾರ ಅದನ್ನು ತೊಲಿಸ್ತಾರ ಎಲ್ಲಿ ಆಪ ವಂಶವಾದ ನಾವು ಹೇಳೋದಿ ವಂಶವಾದ ಅಪ್ಪನ ಮೊದಲು ಅಪ್ಪನು ಡೈರೆಕ್ಟ್ ಮೊದಲು ತಗೊಂಡು ನಾವು ಬಹಳ ದುಡ್ಡ್ದು ದುಡಿದಿವಡೆ ಅನುಭವಿಸಿದೀವಿ ಸಲ ಮುಖ್ಯಮಂತ್ರಿ ಆಗಿರಲಿಲ್ಲ ಮಚ್ಚು ನಿಮ್ ಕೊಟ್ಟದ್ದು

ಓಟ ಹೆಂಚ ಹೆಂಚೋರು ಆಚೆ ಆ ಪರಿಸೇ ಉದಾಹರಣೆ ಆದ್ರೆ ಬೊಮ್ಮಾಯಿಯವರು ಮಾಡಿದ ಕೆಲಸ ನಾನು ಸ್ವತಃ ಮೂಡಿಸ್ಕೊಂಡಿನಿ ಹೊಸ ದುರ್ದೈವ ಬೊಮ್ಮಾಯಿಯವರು ಸೋಲ್ಸ್ಬಾರ್ದು ಜನ ಎಲ್ಲ ಹೊಲಗಳಿಗೆ ಸೆರೆ ತಿದ್ದಾರ ಎಲ್ಲ ಊರಿಗೆ ಓಟ್ ಮಾಡ್ಯಾರ ಸುಮಾರು ಹದಿಮೂರು ಸಾವಿರ ಮನೆ ಮಾಡ್ಯಾರ ಜನ ಮತದಾರರು ಒಮ್ಮೆಮ್ಮ ಏನೇನೋ ತಪ್ಪು ಏನಂತಾರೆ ಆದ್ರೆ ಈ ಮೂರು ಉಪಚುನಾವಣೆ ನಾವು ಗೆದ್ದೀವಿ ಅಂತ ಹೇಳಿ ಮುಂದಿನ ಕಾಂಗ್ರೆಸ್ ಬರ್ತ ಮೂರು ಥರ ಯಾರು ಹೇಂಗ ಮಹಾರಾಷ್ಟ್ರದ ಕಿತ್ತು ಹೋಗಿತಲ್ಲ ಎಲ್ಲ ಪಾಪಿಗೆ ಹೋಗುಬಿಡಿ ಕರ್ನಾಟಕದಲ್ಲೇ ಹೀನಾಯವಾಗಿ ಮುಗಿದುಬಿಡೋಣ ಕಾಂಗ್ರೆಸ್ ಹೇಳಿಬಿಡ್ರು ಬಿಜೆಪಿ ಪ್ರಧಾನ ಕಾರ್ಯದರ್ಶನ ಬರ್ತಿದ್ರು ಅಲ್ಲಿ ಏನಂತ ತಮಿಳುನಾಡುಗೂ ಹೋಗ್ತಾರೆ ಕೋರ್ಕಮಿಟಿಯಲ್ಲ ಸೇರಿ ಆಹೇಳನ್ ಸ್ವಾಗತ ಮಾಡಿದ ನಿನ್ನ ದೂರ ತೋರ್ಲಿ ಭ್ರಷ್ಟಾಚಾರದ ಆರೋಪನ ಮೇಲೆ ನೇತೃತ್ವದ್ರ ದೂರ ಕೊಡ್ಲಿ ಸಿದರಾಮಯ್ಯ ಮತ್ತು ಡಿ ಕೆ ಸುಧಮಾರ್ ರಾತ್ರೆಮನಿ ಹೋಗಿ ಕೈಕಳೆಡೆನೇ ಕೆಲಸ ಮಾಡಿದ್ರು ಅದೂ ದೂರ ಹೊರಗೆ ನಿಜವಾಗಿ اور ಫಂಡ್ ನೈತಿಕತೆ ಉತ್ತರ ಯಾವಾಗ ಹೋರಾಟ ಮಾಡಾಕೈತಿ ವಿಧಾನಸಭೆದಾಗಧ್ಯಕ್ಷ ಹೋಗಿ ಡಿ ಕೆ ಶಿವಕುಮಾರ್ ಸೇ ಇಪ್ಪತ್ತು ಪಕ್ಕ ಬಟ್ಟೆ ಮಾಡ್ತಾರೆ ನಮ್ಮ ಮುಂದೆ ಇದೆ ನನ್ನ ಬಗ್ಗೆ ಹೇಳ್ತಾರೆ ನಾವು ಬಿ ಪಾರ್ಟಿ ನಾವು ಕಾಂಗ್ರೆಸ್ ಕೂಡ ಹಲವಾರು ಕೆಲಸ ನಾವು ಮಾಡ್ತಾ ದ್ರೋಹ ಮಾಡುವುದಿಲ್ಲ ಪ್ರಧಾನ ಯಡಿಯೂರಪ್ಪನವ್ರು ಮಾತು ತಾಯಿಗೆ ನಾವು ದ್ರೋಹ ಮಾಡೋರ ಪ್ರಧಾನ ಈ ವಿಚಾರಣೆ ಬಿಟ್ಟಿರ್ಬೇಕು ನೋಡ್ರಿ ನೀವು ಒಂದು ಮಾತಾ ಅಲ್ಲಿ ಅವರು ಬರ್ ಒಳ್ಳೇದಾಯ್ತ ನಾನು ನೀನೇ ದಿಲ್ಲಿ ಇದ್ದು ಫೋನ್ ಮಾಡಿದ ತಕ್ಷಣ ಇವತ್ತು ಹೊರಟು ಬಾಕ್ಬಿಟ್ರಿ ನಾನೇ ಬರ್ಬೋದ ನಮ್ಮ ಟೀಮ್ ಇದೆ ನಮ್ಮ ಟೀಮ್ ಆಗಿ ಭ್ರಷ್ಟಾಚಾರದ ವಿರುದ್ಧ ಹೊರಕ್ ಮಾಡ್ಲಿಕ್ಕೆ ನಾವು ಹೇಳಬೇಕು ಏನು ನಡೆದ ಕರ್ನಾಟಕ ನಾನು ಯತ್ನಾ ಸಮಾಧಾನ ಮಾಡಿ ನಾನು ಏನೋ ಪ್ರದರ್ಶನಗಳು ಅಂತ ಏನಾರು ನೀವು ತಿಳ್ಕೊಂಡಿದ್ರೆ ಎದುಕು ಹೆಸರು ಕ್ಷಮಾಪಣೆ ಕೇಳುವುದಿಲ್ಲ ನಾ ಇದುವರೆಗೆ ಮಾತಾಡಿದ್ದು ಒಂದು ಸಂಸದರು ಅಪಸ್ವಿಲ್ಲ ಸರ್ಕಾರ ರಾಷ್ಟ್ರೀಯ ಅಧ್ಯಕ್ಷರ ಡಿಸೆಂಬರಲ್ಲಿ ಬದಲಾವಣೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗ್ತಾರೆ ಅಂದರೆ ಅವರ ಸಭೆಯಲ್ಲ ಒಬ್ಬ ಒಳ್ಳೆಯ ರಾಜ್ಯ ಪ್ರಾಮಾಣಿಕ ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೇ ಇರುವಂತಹ ರಾಷ್ಟ್ರೀಯ ಅಧ್ಯಕ್ಷರಾಗ ನಾವು ನೋಡೋದು ಪ್ರಧಾನ ಪ್ರಧಾನಮಂತ್ರಿಗಳ ಇಷ್ಟ ಹೇಳ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನು ಯಾವುದೇ ರಾಜ್ಯದಲ್ಲಿ ಕಿತ್ತೋಗಿಬೋದು ಒಂದಾಗೆ ಅದು ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ರಾಜ್ಯದ ಬದಲಾವಣೆ ಆಗುತ್ತೆ ಅಂತ ನೋಡ್ತೀರಬೇಕು ಬಿಜೆಪಿ ಅವರು ಆತ್ಮಕಿ ನಮಗೆ

ಒಬ್ಬರು ತೆಗಿಲ್ಲ ಬಾಯಿ ಪಿಟ್ ನಾನು ನಾನವ್ರು ಬಣ್ಣ ಬಯಲು ಮಾಡ್ತೀನಿ ನಾನು ಧರ್ಮದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಬ್ಬ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ ನೀವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣ ಬೇಡ ಹೋಗೋದು ಅವನ يا عم اقبل انا عليه يا انا عليك في <applause>